ಒಬ್ಬರನ್ನ ನಮಗೆ ಇಷ್ಟ ಅನ್ನೋ ರೀತಿ ನಾವು ಆ್ಯಕ್ಟ್ ಮಾಡ್ತಾ ಮಾಡ್ತಾ ನಿಜವಾಗ್ಲೂ ಅವ್ರನ್ನ ನಮಗೆ ಇಷ್ಟ ಆಗೋಕೆ ಶುರು ಆಗುತ್ತೆ ಅಂತಿದ್ದಾರೆ. ಆ ಲೆವೆಲ್ಗೆ ನಮ್ಮ ಬ್ರೈನ್ ನಾವು ಹೇಳೋ ವಿಷಯನ ಕೇಳುತ್ತೆ. ಆಲ್ವೇಸ್ ಸ್ಮೈಲಿಂಗ್ ಫೇಸಿಂದ ಇದ್ದರೆ ಎಲ್ರಿಗೂ ಇಷ್ಟ ಆಗುತ್ತೆ ಅನ್ನೋದು ಗೊತ್ತಿದೆ ಅಲ್ವಾ? ಸೊ ಇವ್ರೇನು ಹೇಳ್ತಿದ್ದಾರೆ ಅಂದರೆ, ಸ್ಮೈಲಿಂಗ್ ಫೇಸಲ್ಲಿರೋದು ತಪ್ಪೇ ಅಲ್ಲ, ಆದರೆ ನೀವು ಎಲ್ಲರನ್ನೂ ನೋಡಿ ಹೆವಿ smile ಮಾಡ್ತಿದ್ರೆ ಆ ಒಂದು ಪರ್ಸನ್ಗೆ ಅದೊಂದು ಸ್ಪೆಷಲ್ ಆದ ಫೀಲ್ ಆಗಿ ಇರಲ್ಲ. ಸೊ ಏನು ಮಾಡಬೇಕಂದ್ರೆ, ಒಬ್ಬರು ನಮ್ಮನ್ನ ನೋಡಿ ನಗ್ತಿದ್ದಾರೆ ಅಂದರೆ ಸ್ವಲ್ಪ ಪಾಸ್ ಮಾಡಿ ಕಾಮಾಗಿ ನಗಬೇಕಂತೆ. ಇವಾಗ ನಾರ್ಮಲ್ ಆಗಿ ಕೆಲವರನ್ನ ನೋಡ್ತಾ ಸಡನ್ ಆಗಿ ಆ ಪರ್ಸನ್ನ ನೋಡಿದಾಗ ಹೇಗೆ smile ಮಾಡಿದ್ರೆ ಹೋ ನನಗೆ ಆ smile ಅನ್ನೋ ರೀತಿ ಅವರು ಫೀಲ್ ಮಾಡೋ ಹಾಗೆ ಮಾಡಬೇಕಂತೆ. ಸೊ ಸ್ಮೈಲಿ ಫೇಸಲ್ಲಿರಿ, ಆದರೆ ಸ್ವಲ್ಪ ಲೈಟಾಗಿ smile ಮಾಡಿ ಆ್ಯಂಡ್ ಎಲ್ರಿಗೂ ಆ smile ಮಾಡಬೇಡಿ. ಇದು ಬಿಸ್ನೆಸ್ ವಿಷಯದಲ್ಲಿ ಖಂಡಿತ ವರ್ಕ್ ಆಗುತ್ತೆ. ಆದರೆ ಒಂದು ಮದುವೆ ಮನೆಯಲ್ಲಿ ನಾವು ಸ್ಮೈಲಿ ಫೇಸಲ್ಲಿರೋದೇ ಒಳ್ಳೆ ವಿಷಯ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಬೇಕಂದ್ರೆ ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತುಂಬ ಯೂಸ್ಫುಲ್ ಇರುತ್ತೆ, ಮಿಸ್ ಮಾಡದೆ ನೋಡಿ.